ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಈ ಕಡೆ ಅರುಂಧತಿಯ ಸತ್ಯ ಮಗನಿಗೆ ಗೊತ್ತಾಗಿ ಹೋಯ್ತಾ? ಹಾಗಿದ್ರೆ ಇಲ್ಲಿ ಭರತ್ ಕೂಡ ಇಲ್ಲಿ ಕರ್ಣನ ವಿರುದ್ಧವಾಗಿದ್ದಾರೆ ಅಥವಾ ಕರ್ಣನಿಗೆ ಹೇಗೆ ರಾಮ ಲಕ್ಷ್ಮಣ ಭರತ ಇದ್ರು ಅದೇ ರೀತಿ ಇಲ್ಲಿ ಕರ್ಣನಿಗೆ ಭರತ ಸಹೋದರ ಬದ್ಧತೆಯನ್ನ ಇಟ್ಕೋತಾರ ಅಥವಾ ಅಮ್ಮನ ಜೊತೆ ಕೈ ಜೋಡಿಸಿ ಅಣ್ಣನ ವಿರುದ್ಧನೇ ಸಂಚನ್ನ ರೂಪಿಸ್ತಾರ? ಏನಾಯ್ತು, ಏನ್ ಕತೆ? ಈ ಕಡೆ ಕರ್ಣನ ಬದುಕಿಗೆ ಕುತ್ತು ಬರ್ತದ. ಅರುಂಧತಿ ಕರ್ಣನ ಕಥೆಯನ್ನೇ ಮುಗಿಸೋದಕ್ಕೆ ಮುಂದಾಗ್ತಾರೆ. ಹಾಗಿದ್ರೆ ಏನಾಯ್ತು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಮನೆಯಲ್ಲಿ ಖುಷಿ ಸಂಭ್ರಮ ನೆಲೆ ನಿಲ್ಲುವುದ ನಿಜವಾಗ್ಲೂ ಅರುಂಧತಿಗೆ ಇಷ್ಟ ಇಲ್ಲ. ಈ ಕಡೆ ಸಾಹಿತ್ಯ ಮನೆಯವರೆಲ್ಲ ಒಂದ್ ಮಾಡಬೇಕು, ಮನೆಯವರೆಲ್ಲರೂ ಕೂಡ ಒಗ್ಗಟ್ಟಾಗಿರ್ಬೇಕು, ಖುಷಿ ಖುಷಿಯಿಂದ ನಗ್ನಗ್ತಾ ಇರಬೇಕು, ಮನೆ ಒಂದು ಒಗ್ಗಟ್ಟತನವನ್ನ ಪ್ರತಿನಿಧಿಸ್ತಕ್ಕಂಥ ಒಂದು ಫ್ಯಾಮಿಲಿ ಫೋಟೋನ ತಗೋಬೇಕು ಅಂತ ಹೇಳಿ ಎಲ್ಲರನ್ನ ಕೂಡ ರೆಡಿ ಮಾಡಿಸ್ತಾಳೆ, ಫೋಟೋಗ್ರಾಫರ್ನ ಕೂಡ ಕರೆಸ್ತಾಳೆ. ಆದ್ರೆ ಇದನ್ನ ಹಾಳು ಮಾಡಬೇಕು ಅಂತ ಹೇಳಿ ಇಲ್ಲಿ ಪಾಪ ಮಜ್ಜಿಯನ್ನ ಕೆಳಗೆ ದಬೋದ್ರ ಮುಖಾಂತರ, ಅವ್ರ ಕಥೆಯನ್ನ ಮುಗಿಸೋದ್ರ ಮುಖಾಂತರ ಇದಕ್ಕೆ ಬ್ರೇಕ್ ಹಾಕಬೇಕು ಅಂತ ಹೇಳಿ ಅರುಂಧತಿ ಯೋಚನೆ ಮಾಡ್ತಾರೆ. ಈ ಒಂದು ಸಿಚುವೇಶನ್ನ, ಈ ಒಂದು ಖುಷಿಯನ್ನ ಹಾಳು ಮಾಡುವುದಕ್ಕೆ ಒಂದು ಪ್ರಾಣವನ್ನೇ ತೆಗೆಯೋದಕ್ಕೆ ಕೂಡ ಹಿಂದೆ ಮುಂದೆ ನೋಡುವುದಿಲ್ಲ ಅರುಂಧತಿ. ಅಷ್ಟರ ಮಟ್ಟಿಗೆ ನಾ ಕಡಕ್ ಹೆಂಗಸು ಆಕೆ, ಅಷ್ಟರ ಮಟ್ಟಿಗೆ ನಾ ರಕ್ಕಸಿ ಆಕೆ ಅಂತಾನೆ ಹೇಳ್ಬೋದು. ಆದರೆ ದೇವರ ದಯೆ ಖಂಡಿತ ಪಾಪಮ್ಮಜ್ಜಿಗೆ ಏನೂ ಆಗೋದಿಲ್ಲ. ಯಾಕಂದ್ರೆ ಸಾಹಿತ್ಯ ಮದ್ದು ಪಾಪಮ್ಮಜ್ಜಿಯನ್ನ ಕಾಪಾಡ್ತಾಳೆ. ಆದ್ರೆ ಅವಳಿಗೆ ಒಂದು ಸಣ್ಣ ಅನುಮಾನ, ಯಾರಿರ್ಬೋದು ಈ ರೀತಿ ಮಾಡಿದ್ದು, ಯಾರು ಪಾಪಮ್ಮಜ್ಜಿನ ಈ ರೀತಿ ತಳ್ಳಿರ್ಬಹುದು ಅಂತ. ಆದ್ರೆ ಅದನ್ನ ಯೋಚನೆ ಮಾಡುವ ಸಮಯ ಇದಲ್ಲ. ಫೈನಲಿ ಪಾಪಮ್ಮಜ್ಜಿನ ಕರ್ಕೊಂಡು ಹೋಗ್ತಾರೆ. ಆ ಕಡೆ ಈ ಒಂದು ಪ್ಲಾನ್ ಫ್ಲಾಪ್ ಆಗ್ತಿದ್ದಾಗೆ ಅರುಂಧತಿ ತನ್ನ ಬಿ ಪ್ಲಾನ್ ಅನ್ನ ಎಕ್ಸಿಕ್ಯೂಟ್ ಮಾಡ್ತಾರೆ. ಅದಕ್ಕೆ ನಿಜವಾಗ್ಲೂ ಕೂಡ ದಾಳವಾಗಿ ಬಳಸ್ಕೊಳ್ಳೋದು ವನಜಾನ. ವನಜ ಹತ್ರ ಹೋಗಿದೆ, ಸಾಹಿತ್ಯ ತುಂಬಾ ಒಳ್ಳೆಯವಳು ಹಾಗೆ ಹೀಗೆ ಅಂತ ಹೇಳೋದ್ರ ಮುಖಾಂತರ ಇಲ್ಲಿ ಅವರ ತಲೆಯಲ್ಲಿ ಇಲ್ದಿರ್ತಕ್ಕಂಥ ಒಂದು ಆಲೋಚನೆಗಳನ್ನ ಸೃಷ್ಟಿ ಮಾಡ್ತಾರೆ. ಜೊತೆಗೆ ಇಲ್ಲಿ ಸಾಹಿತ್ಯ ತುಂಬಾ ಒಳ್ಳೆಯವಳು, ಸಿನಿಮಾ ಇದು ಸಿಂಚುಗೆ ಮದುವೆ ಮಾಡಬೇಕು ಅಂತೆಲ್ಲ ಯೋಚನೆ ಮಾಡ್ತಿದ್ಲು ಅಂತ ಎಲ್ಲ ಹೇಳಿ ಸಾಹಿತ್ಯನ ಹೊಗಳುತ್ತಿದ್ದಾಗೆ ವನಜ ರೆಬಲ್ ಆಗ್ತಾರೆ. ನನ್ನ ಮಗಳ ಬಗ್ಗೆ ಯೋಚನೆ ಮಾಡೋಕೆ ಅವಳು ಯಾರು ಹಾಗೆ ಹೀಗೆ ಅಂತ ಹೇಳಿ ಕೋಪ ಮಾಡ್ಕೋತಾರೆ. ಕೋಪ ಮಾಡ್ಕೊಳ್ಳೋದ್ರ ಮುಖಾಂತರ ಅದೇ ಒಂದು ಕೋಪದಲ್ಲಿ ಫೋಟೋಶೂಟ್ಗೆ ಕೂಡ ಬರ್ತಾರೆ. ಬರ್ತಿದ್ದಾಗ ಈ ಕಡೆ ವನಜ ರೆಬಲ್ ಆಗಿದ್ದಾರೆ. ಈ ಕಡೆ ನಿಮ್ಮ ಗಂಡನ ಜೊತೆ ನಿಂತ್ಕೊಳ್ಳಿ, ಫೋಟೋಗೆ ತುಂಬ ಚೆನ್ನಾಗಿ ಬರುತ್ತೆ ಫ್ಯಾಮಿಲಿ ಫೋಟೋ ಅಲ್ವಾ ಅಂತ ಹೇಳ್ತಿದ್ರೆ, ನನ್ನಿಷ್ಟ ಎಲ್ಲಾದರೂ ನಿಂತ್ಕೋತೀನಿ ಅಂತ ವನಜ ಹೇಳ್ತಾರೆ. ಬಟ್ ಇಲ್ಲಿ ಸಾಹಿತ್ಯ ಅವ್ರು ಹೇಳೋದು ಒಳ್ಳೇದೇ ಅಲ್ವಾ ಅಂತದ್ದಾಗೆ ಸಾಹಿತ್ಯ ಮೇಲೆ ರೇಗ್ತಾರೆ, ಜಗಳ ಮಾಡ್ತಾರೆ. ಅವರಿಬ್ರು ನಡುವೆ ಹತ್ಕೊಂಡೇ ಬಿಡುತ್ತೆ ಜಗಳ. ಜೊತೆಗೆ ನಾಟಕ ಮಾಡ್ತಿದ್ಯಾ, ನನ್ನ ಹತ್ರ ನಿನ್ನ ನಾಟಕ ನಡೆಯೋದಿಲ್ಲ ಹಾಗೆ ಹೀಗೆ ಅಂತ ಹೇಳಿ ವನಜ ಕೆಂಡಾಮಂಡಲ ಆಗ್ಬಿಡ್ತಾರೆ ಸಾಹಿತ್ಯ ವಿರುದ್ಧವಾಗಿ. ತದನಂತರ ಇತ್ತ ಕಡೆ ಕರ್ಣ ಕೂಡ ತನ್ನ ಹೆಂಡತಿ ಪರವಾಗಿ ವಾದ ಮಾಡ್ಕೊಂಡು ಬರ್ತಿದ್ದಾಗೆ, ಹೋ ನಾನು ತಪ್ಪು ಅಂತ ಹೇಳ್ತಿದ್ಯಾ, ನಿನ್ನ ಹೆಂಡತಿನೇ ಸರಿ ಅಂತಿದ್ಯಾ, ಸರಿ ಆಯಿತು ಬಿಡು, ನನಗೆ ಫೋಟೋನೂ ಬೇಡ ಏನೂ ಬೇಡ ಅಂತ ಹೇಳಿ ಹೋಗ್ಬಿಡ್ತಾರೆ. ಈ ಸಾಹಿತ್ಯ ಎಷ್ಟೇ ಕನ್ವಿನ್ಸ್ ಮಾಡಿದ್ರು ಒಪ್ಕೊಳ್ಳೋದಿಲ್ಲ. ಫೈನಲಿ ಅರುಂಧತಿ ಒಂದು ಪ್ಲ್ಯಾನ್ ಸಕ್ಸಸ್ ಆಗುತ್ತೆ. ಈ ಕಡೆ ಕರ್ಣ ಅಂತೂ ಯಾರು ಬರ್ತಾರೋ ಬಿಡ್ತಾರೋ, ಯಾರ ಫೋಟೋ ಇಷ್ಟ ಇದೆಯೋ ಬನ್ನಿ ಫೋಟೋ ತೆಗೆಸ್ಕೊಳ್ಳೋಣ ಅಂದಾಗ ಇಲ್ಲಿ ಸಾಹಿತ್ಯ ಬೇಡ, ತುಂಬ ಕುಟುಂಬದ ಫೋಟೋ ಅಂದರೆ ಪ್ರತಿಯೊಬ್ಬರು ಇರಬೇಕು, ಯಾರೇ ಒಬ್ಬರು ಇಲ್ಲದೇ ಇದ್ರೂ ಕೂಡ ಈ ಫೋಟೋ ತೆಗಿಯೋಕ್ಕಾಗೋದಿಲ್ಲ, ಎಲ್ಲರೂ ಒಳ್ಳೆ ಮನಸ್ಸಿಂದ ಫೋಟೋ ತೆಗೆಸ್ಕೊಂಡಾಗ ಮಾತ್ರ ಈ ಫೋಟೋ ತೆಗೆಸ್ಕೊಳ್ಳೋಣ, ಈಗ ಬೇಡ ಅಂತ ಹೇಳ್ತಾರೆ. ಇದರಿಂದ ಫೋಟೋ ತೆಗೆದೇ ಇರುವ ಕಾರಣಕ್ಕೆ ಆ ಒಂದು ಫೋಟೋ ಹಾಕಬೇಕು ಅನ್ನೋ ಜಾಗದ ಹತ್ರ ಸಾಹಿತ್ಯ ಹೋಗ್ತಾಳೆ. ಈ ಜಾಗದಲ್ಲಿ ಫೋಟೋ ಹಾಕಬೇಕು ಅಂತ ಹೇಳಿ ತುಂಬ ಆಸೆ ಇಟ್ಕೊಂಡಿರ್ತಾಳೆ ಸಾಹಿತ್ಯ. ಆ ಒಂದು ಆಸೆ ಮಿಸ್ ಆಗ್ತಿದ್ದಾಗೆ ತುಂಬಾ ನೊಂದ್ಕೋತಾಳೆ, ನಿಜವಾಗ್ಲೂ ತುಂಬ ಬೇಜಾರಾಗ್ತದೆ. ಎಷ್ಟು ಆಸೆ ಇಟ್ಕೊಂಡಿದ್ದೆ ಮನೆಯೆಲ್ಲ ಖುಷಿಯಾಗಿರ್ಬೇಕು ಅಂತ ಅನ್ಕೋತಿದ್ದಾಗೆ ಅನುರಾಧ ಟೀಚರ್ ಹೇಳಿದ ಮಾತು ನೆನಪಾಗುತ್ತೆ. ನಿಜವಾಗ್ಲೂ ಆ ಮನೆಯಲ್ಲಿ ಎಲ್ಲ ಸರಿ ಹೋಯ್ತು ಅಂತ ಅನ್ಕೋಬೇಡ ಸಾಹಿತ್ಯ, ಒಂದು ಸರಿ ಹೋಯ್ತು ಅಂತ ಅನ್ಕೊಳ್ಳೋಷ್ಟರಲ್ಲಿ ಇನ್ನೇನು ಕಟ್ಟಿಸ್ಬಿಟ್ಟು ಎಲ್ಲ ಕೂಡ ಹಾಳಾಗ್ಬಿಡುತ್ತೆ, ಇದೇ ರೀತಿ ನನಗೂ ಕೂಡ ಆಗ್ತಾ ಇದ್ದದ್ದು ಅಂತ ಹೇಳಿ ಅನುರಾಧ ಹೇಳಿದ ಮಾತು ಇಲ್ಲಿ ನೆನಪಾಗುತ್ತೆ ಸಾಹಿತ್ಯಕ್ಕೆ. ಹೌದು ಅಲ್ವಾ, ಅನುರಾಧ ಮಿಸ್ ಹೇಳಿದ್ರು, ಖಂಡಿತವಾಗ್ಲೂ ನೀನೇನು ಅನ್ಕೊಂಡ್ರು ಮಾಡೋಕ್ಕಾಗೋದಿಲ್ಲ, ಖುಷಿ ಸಂಭ್ರಮ ಯಾವುದೇ ಕಾರಣಕ್ಕೂ ನೆಲೆ ನಿಲ್ಸೋಕ್ಕಾಗೋದಿಲ್ಲ ನಿನ್ನಿಂದ, ಯಾಕಂದರೆ ಅದನ್ನು ಹಾಳು ಮಾಡ್ತಕ್ಕಂಥ ಸಂದರ್ಭಗಳು ಕ್ರಿಯೇಟ್ ಆಗ್ತವೆ ಅಂತ. ಈಗಲೂ ಕೂಡ ಅದೇ ರೀತಿ ಆಗಿದೆ ಅಲ್ವಾ. ಇದನ್ನೆಲ್ಲ ನೋಡ್ತಿದ್ರೆ ಖಂಡಿತ ಅನುರಾಧ ಮೇಡಮ್ ಹೇಳಿದ್ದನ್ನ ನೆನಪು ಮಾಡ್ಕೊಂಡ್ರೆ ಇದು ಯಾವುದು ಆಕಸ್ಮಿಕ ಅಲ್ಲ, ಎಲ್ಲ ಕೂಡ ಪ್ರೀ ಪ್ಲಾನ್ ಮಾಡಿದ್ದಾರೆ ಅಂತ ಅನ್ನಿಸ್ತದೆ. ಹಾಗಿದ್ರೆ ಯಾರೋ ಹಿಂದೆ ನಿಂತು ಇದನ್ನೆಲ್ಲ ಸ್ಟಾಪ್ ಮಾಡಿದ್ದಾರೆ, ಮನೆ ಖುಷಿ ಸಂಭ್ರಮನ ಹಾಳು ಮಾಡಬೇಕು ಅನ್ಕೊಂಡಿದ್ದಾರೆ. ನಿಜವಾಗ್ಲೂ ಇದನ್ನ ನಾನು ಇಲ್ಲಿಗೆ ಬಿಡುವುದಿಲ್ಲ, ಅದನ್ನ ಯಾರು ಅಂತ ನಾನು ಹುಡುಕೆ ಹೊಡಗ್ತೀನಿ ಅಂತ ಹೇಳಿ ಸಾಹಿತ್ಯ ಡಿಸೈಡ್ ಮಾಡ್ಕೊಂಡಿದ್ದಾಳೆ. ಈ ಕಡೆ ಕರ್ಣ ರೂಮಿಗೆ ಹೋಗ್ತಿದ್ದಾಗೆ ಆ ಕಡೆ ಸಾಹಿತ್ಯ ಮಲ್ಕೊಂಡಿದ್ದಾಳೆ. ಏನಪ್ಪ ಇನ್ನೂ ಕೂಡ ಪಂಚ್ ಬರಲೇ ಇಲ್ವಲ್ಲ ನನಗೆ ನಿದ್ರೆ ಕಣ್ಣಲ್ಲಿ ಅಂತ ಹೇಳಿ ವೆಯ್ಟ್ ಮಾಡ್ತಿದ್ದಾರೆ ಕರ್ಣ. ಅಷ್ಟರಲ್ಲಿ ಸಾಹಿತ್ಯ ಎಚ್ಚರ ಆಗಿದೆ. ಕರ್ಣ ಕರ್ಣ ನಾನು ನಿಮ್ಮ ಹತ್ರ ಒಂದು ಮನಸ್ಸು ಬಿಚ್ಚಿ ಒಂದು ವಿಷಯ ಹೇಳಬೇಕು ಅಂತ ಹೇಳ್ತಿದ್ದಾಗೆ ಇಲ್ಲಿ ಕರ್ಣ ಫುಲ್ ಎಕ್ಸೈಟ್ ಆಗಿಬಿಡ್ತಾರೆ. Because ಸಾಹಿತ್ಯ ನನ್ನ ಪ್ರೀತಿ ಮಾಡ್ತಿರ್ಬೋದು, ಪ್ರೀತಿ ವಿಷಯನೇ ಹೇಳ್ಕೊಳ್ಳೋಕೆ ಮುಂದಾಗ್ತಿರ್ಬೋದು ಅಂತ. ಬಟ್ ಅಲ್ಲಿ ಸಾಹಿತ್ಯನ ಏನು ಏನು ಅಂತಿದ್ದಾಗೆ ಅದು ಏನು ಅಂದರೆ ಪಾನಿಪುರಿ ತಿನ್ನಬೇಕು ಅನಿಸ್ತದೆ ಅಂತ ಹೇಳಿ ಮೆತ್ತಗೆ ಹೇಳ್ತಾರೆ. ಮೆಲ್ಲಗೆ ಇಲ್ಲಿ ಸಾಹಿತ್ಯ ಹೇಳ್ತಿದ್ದಾಗೆ ಏನ್ರಿ ಹೇಳಿದ್ರಿ ನೀವು ಅಂದಾಗ ಪಾನಿಪುರಿ ತಿನ್ನಬೇಕು ಅನ್ಸ್ತದೆ, ಏನು ನೀವು ಒಂದು ಪಾನಿಪುರಿ ತಿನ್ಸೋ ಆಸೆನೂ ಕೂಡ ಈಡೇರಿಸೋದಿಲ್ವಾ, ಏನೋ ನನ್ನ ಕಾರಣ ಈಡೇರಿಸ್ತಾರೆ ಅಂತ ಅನ್ಕೊಂಡು ಹೇಳಿದ್ರೆ ಅದು ಕೂಡ ಇಲ್ವಾ, ಹಾಗೆ ಹೀಗೆ ಅಂತ ತುಂಬ ಮಜಾ ಮಾಡ್ಕೋತಾಳೆ ಸಾಹಿತ್ಯ. ಕಡೆ ಕಾರಣ ಏನ್ರಿ ನನ್ನ ಹತ್ರ ಬಂದು ಪಾನಿಪುರಿ ತಿನ್ಸಿ ಅಂತ ಕೇಳ್ತಿದ್ರೆ ದೊಡ್ಡದಾಗಿ ಏನಾದರೂ ಕೇಳೋದಲ್ವಾ, ಅಯ್ಯೋ ಕರ್ಮವೇ ಅಂತ ಕರ್ಣ ಹೇಳಿದ್ದಕ್ಕೆ ನನಗೆ ಇದರಲ್ಲಿ ಇದಕ್ಕಿಂತ ದೊಡ್ಡದು ಮತ್ತೇನೂ ಕೂಡ ಇಲ್ಲ, ಇದೇ ನನಗೆ ಬಿಗ್ಗೆಸ್ಟ್ ವಿಶ್ ಅಂತ ಹೇಳ್ತಾರೆ ಸಾಹಿತ್ಯ. ಸರಿ ಆಯಿತು ಬನ್ನಿ ಮನೆಯವರೆಲ್ರಿಗೂ ಹೇಳಿ ಹೋಗ್ಬಿಡೋಣ ಕರ್ಕೊಂಡು ಅಂತ ಕರ್ಣ ಹೇಳಿದ್ರೆ ಈ ಕಡೆ ಸಾಹಿತ್ಯ ಏನು ಮನೆಯವ್ರ ಮುಂದೆ ಎಲ್ಲ ಹೇಳಿ ನನ್ನ ಆಸೆನ ಎಲ್ಲರೂ ಕೂಡ ಎಲ್ಲರ ಮುಂದೆ ನಿಂತು ಆಡ್ಕೋಬೇಕು ಅಂತಾನ, ಇದು ಎಷ್ಟು ಸರಿ ಎಲ್ಲ ನಾನು ನೋಡಿ ನಗಿಬೇಕು ಅಂತಾನ ಅಂತ ಹೇಳಿ ಸಾಹಿತ್ಯ ಹೇಳ್ತಾರೆ. ಸರಿ ಆಯಿತು ಬನ್ನಿ ಅಂತ ಹೇಳಿ ಮೆಲ್ಲಗೆ ಯಾರಿಗೂ ಗೊತ್ತಾಗ್ದಾಗ ಇಲ್ಲಿ ಕರ್ಣ ಮತ್ತು ಸಾಹಿತ್ಯ ಹೊರಗಡೆ ಹೋಗ್ತದಾಗೆ ಈ ಕಡೆ ಕರ್ಣ ಸೆಕ್ಯೂರಿಟಿ ಗಾರ್ಡ್ಗೆ ಹೇಳಿ ಹೋಗ್ತೀನಿ ಅಂದಾಗ ಏನು ಬೇಡ ಕಣ್ರಿ, ನಾವೇನು ಶಾಪಿಂಗ್ ಹೋಗ್ತಿದ್ದೀವಾ ಹೇಳಿ ಹೋಗೋಕೆ, ಪಾನಿಪುರಿ ತಿನ್ನೋಕೆ ಹೋಗ್ತಿದ್ದೀವಿ ಆಗ್ತಾನೆ ಹೇಳಿದ್ದೀನಿ, ಯಾರಿಗೂ ಹೇಳ್ಬಿಡಿ ಅಂತ ಮತ್ತೆ ಹೇಳ್ಬಿಟ್ಟು ಹೋಗ್ತಾರಂತೆ ಸೆಕ್ಯೂರಿಟಿ ಗಾರ್ಡ್ಗೆ. ಸುಮ್ಮನೆ ಬನ್ರಿ ನೀವು ಅಂತ ಹೇಳಿ ಸಾಹಿತ್ಯ ಕರ್ಣನ ಕರ್ಕೊಂಡು ಹೊರಗಡೆ ಬರ್ತಾರೆ. ಇಬ್ರು ಕೂಡ ಆ ಒಂದು ಬಿಂದಾಸ್ ಚಳಿಯಲ್ಲಿ ಬಿಸಿ ಬಿಸಿ ಪಾನಿಪುರಿ ಅನ್ನ ತಿನ್ನೋಕೆ ಹಾಗೆ ಹೋಗ್ತಿದ್ದಾರೆ. ಈ ಕಡೆ ಫೈನಲಿ ಸಾಹಿತ್ಯ ಎಲ್ಲ ಬಾಗಿಲು ಕ್ಲೋಸ್ ಆಗಿಬಿಟ್ಟಿದೆ. ನನ್ನ ಪಾನಿಪುರಿ ಅಂತದಾಗೆ ಪಾನಿಪುರಿ ಶಾಪ್ಗೆ ಹೋಗ್ತಾರೆ. ಬನ್ರಿ ಅಂತ ಹೇಳಿ ಆ ಒಂದು ಶೆಲ್ಟರ್ನ ಓಪನ್ ಮಾಡಿದ್ದೆ. ಈ ಕಡೆ ಪಾನಿಪುರಿ ತಗೊಳ್ಳಿ, ನಿಮ್ಗೆ ಎಷ್ಟು ಬೇಕು ಅಷ್ಟು ತಿನ್ನಿ ಅಂತ ಹೇಳ್ತಿದ್ದಾರೆ. ಈ ಒಂದು ಚಳಿಯಲ್ಲಿ ಈ ಕಡೆ ಸಾಹಿತ್ಯ ಮಾತ್ರ ನನಗಿಲ್ಲಿ ಪಾನಿಪುರಿ ಬೇಡ, ನಂಗೆ ಇಲ್ಲಿ ಪಾನಿಪುರಿ ಇಷ್ಟ ಇಲ್ಲ, ಯಾರು ಹೇಳಿದ್ದು ನಾನು ಇಲ್ಲಿ ಪಾನಿಪುರಿ ತಿಂತೀನಿ ಅಂತ ಅಂದಾಗ ಇನ್ನೆಲ್ರೀ ಬೇಕು ನಿಮಗೆ ಅಂದಾಗ ಬೀದಿ ಬದಿಯಲ್ಲಿ ಮಾಡ್ತಾರಲ್ವ ಪಾನಿಪುರಿ, ಅಲ್ಲಿ ತಿನ್ನೋ ಮಜಾನೇ ಬೇರೆ, ಬನ್ನಿ ನನ್ನ ಅಲ್ಲಿ ಕರ್ಕೊಂಡು ಹೋಗಿ ನನಗೆ ಗೋಲ್ಗಪ್ಪ ಬೇಕು ಅಂತ ಹೇಳ್ತಾರೆ. ಫೈನಲಿ ಕಾರಣ ಅಲ್ಲೇ ಇರ್ತಕ್ಕಂತಹ ಒಂದು ಬೀದಿ ಬದಿಯಲ್ಲಿ ಮಾರ್ತಿರೋರ ಹತ್ರ ಕರ್ಕೊಂಡು ಬರ್ತಾರೆ. ಇಲ್ಲಿ ತಿನ್ಬೇಕಾದಾಗ ಇಲ್ಲಿ ತಿನ್ನೋ ರುಚಿ ನಿಮ್ಗೇನ್ರಿ ಗೊತ್ತು, ಹಾಗೆ ಹೀಗೆ ಅಂತ ಹೇಳಿ ಫೈನಲಿ ಇಬ್ಬರು ಕೂಡ ಜಬರ್ದಸ್ತ್ ಆಗಿ ಪಾನಿಪುರಿ ತಿಂತಾರೆ. ಕರ್ಣಂಗೂ ಅಷ್ಟೇ ಖುಷಿ ಆಗ್ಬಿಡತ್ತೆ. ತದನಂತರ ಈ ಕಡೆ ಅರುಂಧತಿ ತನ್ನ ಮಗ ಮಲ್ಕೊಂಡಿರ್ತಾರೆ. ಬಂದಿದ್ದೆ ನಾನು ಮೊದಲಿಂದ ಕೂಡ ಭರತ್ ನಿನ್ನ ಹತ್ರ ನನ್ನ ಪ್ರೀತಿ ಎಲ್ಲವನ್ನ ಕೂಡ ಹದ್ಮಿಟ್ಕೊಂಡೆ, ಯಾವತ್ತೂ ಕೂಡ ಕರ್ಣ ಕರ್ಣ ಅಂತ ಹೇಳಿ ನಿನ್ಗಿಂತ ಅವನೇ ಮುಖ್ಯ ಅಂತ ಹೇಳಿದೆ, ಎಲ್ಲ ಅವನಿಗೆ ಸಿಗಬೇಕು ಅಂತ ಹೇಳಿದೆ. ನಿಂಗೆ ನಿಜವಾಗ್ಲೂ ಬೇಜಾರಾಗಿರುತ್ತೆ ಅಂತ ಗೊತ್ತು, ನಿಜವಾಗ್ಲೂ ಇದು ಎಲ್ಲವೂ ಕೂಡ ನಿನಗೆ ಸಲ್ಲಬೇಕು ಆಗಿ ಹೇಳಿದಾಗೆ. ಆದರೆ ಏನು ಮಾಡಲಿ, ನಾನು ನನ್ನ ಕೆಲಸ ಸಾಧಿಸ್ಕೋಬೇಕು ಅಂದರೆ ನಾನು ಈ ರೀತಿ ಮಾಡಲೇಬೇಕಾಗಿತ್ತು, ನಿನ್ನ ಕಡೆ ಕಾಣಿಸಿ ಕರ್ಣನ ಮುಂದೆ ಇಡಲೇಬೇಕಾಗಿತ್ತು. ಇಡೀ ಆಸ್ತಿ ಎಲ್ಲವೂ ನಿನಗೆ ಸಿಗಬೇಕು, ಈ ಮನೆಯ ಆಸ್ತಿ ಪ್ರತಿಯೊಂದು ಅಧಿಕಾರ ಕೂಡ ಖಂಡಿತವಾಗ್ಲೂ ಅದನ್ನು ನಿನಗೆ ಸೇರಿಸ್ತೀನಿ ಅಂತ ಹೇಳಿ ಭರತ್ ಮುಂದೆ ಅರುಂಧತಿ ಹೇಳ್ತಿದ್ದಾರೆ. ಆದರೆ ನಾನು ಏನು ಮಾಡಲಿ, ನಿನಗೆ ಮನ್ಸಿಗೆ ಬೇಜಾರಾಗಬೇಕು ಆಗುವಾಗೆ ನಡ್ಕೋಬೇಕಾಗಿದ್ದು ನನಗೆ ಅನಿವಾರ್ಯತೆ ಆಗಿಬಿಡ್ತು ಅಂತದ್ದಾಗೆ ಈ ಕಡೆ ಭರತ್ ಎಚ್ಚರ ಆಗ್ತಾನೆ. ಏನಮ್ಮ ಹೇಳ್ತಿದ್ಯಾ ನೀನು ಅಂತ ಕೇಳ್ತಿದ್ದಾಗೆ ಅರುಂಧತಿ ಶಾಕ್ ಆಗ್ತಾರೆ. ತನ್ನ ರಿಯಲ್ ಫೀಸ್ ಮಗನ ಮುಂದೆ ಔಟ್ ಆಯ್ತಾ ಅಂತ. ಹಾಗಿದ್ರೆ ಔಟ್ ಆಯ್ತಾ? ಖಂಡಿತ ಇಲ್ಲ, ಯಾವ್ದನ್ನ ಕೂಡ ಕರೆಕ್ಟಾಗಿ ಕೇಳಿಸ್ಕೊಂಡಿಲ್ಲ ಇಲ್ಲಿ ಭರತ್. ಆದರೂ ಕೂಡ ಒಂದು ಸಣ್ಣ ಅನುಮಾನ ಅನ್ನೋದು ಹಾಗೆ ಇರತ್ತೆ. ಫೈನಲಿ ಇಲ್ಲಿ ಕರ್ಣಂಗೆ ಹುಷಾರ್ ತಪ್ಪಿದೆ, ಆದರೂ ಕೂಡ ಇಂಪಾರ್ಟೆಂಟ್ ಮೀಟಿಂಗ್ ಇದೆ ಅಂತ ಹೋಗ್ತಿದ್ದಾರೆ. ಈ ಕಡೆ ಸಾಹಿತ್ಯ ಎಷ್ಟೇ ಹೇಳಿದ್ರು ಕೇಳ್ತಿಲ್ಲ. ಆ ಕಡೆ ಕರ್ಣ ಕೂಡ ಅಮ್ಮಂಗೆ ಹೇಳ್ಬೇಡಿ, ಆಮೇಲೆ ಅಮ್ಮ ನನ್ನ ಕಳಿಸೋದಿಲ್ಲ ಅಂತ ಹೇಳಿ ಹೊರಡ್ತಾರೆ. ಈ ಕಡೆ ಅರುಂಧತಿ ಅವರ ಒಂದು ಪಾದದ ಹತ್ರ ಆಶೀರ್ವಾದವನ್ನು ತಗೋತಾರೆ ಕರ್ಣ. ಒಳ್ಳೇದಾಗ್ಲಿ ಮಂಗೆ, ಹೋಗ್ಬಾ ಅಂತ ಹೇಳ್ತಾರೆ. ಹೋಗು ಹೋಗು ಕರ್ಣ, ನಿನ್ನನ್ನು ಮೀಟ್ ಮಾಡೋದಕ್ಕೆ VIP ಕಾಯ್ತಿದ್ದಾರೆ ಅಲ್ಲಿ ಅಂತ ಅನ್ಕೋತಿದ್ದಾರೆ. ಈ ಕಡೆ ಕರ್ಣ ಅಮ್ಮನಿಗೆ ಬಾಯ್ ಮಾಡಿ ಹೊರಡ್ತಿದ್ದಾರೆ. ಹುಷಾರಿಲ್ಲ ಆದರೂ ಕೂಡ ಇಂಪಾರ್ಟೆಂಟ್ ಮೀಟಿಂಗ್ ಅಂತ ಹೋಗ್ತಿದ್ದಾರೆ. ಈ ಕಡೆ ಸಾಹಿತ್ಯ ಏನಪ್ಪ ಮಾಡಿ ಕರ್ಣ ಅವ್ರಿಗೆ ಹುಷಾರಿಲ್ಲ ಅಂತ ತುಂಬ ಬೇಜಾರು ಮಾಡ್ಕೊತಿದ್ದಾಳೆ. ಅದರ ನಡುವೆ ಅರುಂಧತಿ ಅನುರಾಧ ಮನೆಗೆ ಹೋಗಿದ್ದ, ಇವತ್ತು ನಿನ್ನ ಮಗನ ಕತ್ತಿಯನ್ನು ಮುಗಿಸ್ತಾ ಇದ್ದೀನಿ ಅಂತ ಹೇಳ್ತಾರೆ. ಆ ಕಡೆ ಲೈವಲ್ಲಿ ಕರ್ಣನ ಮುಗಿಸ್ತಕ್ಕಂತಹ ವ್ಯಕ್ತಿಯು ಆಲ್ರೆಡಿ ಪಾಯಿಂಟ್ ಔಟ್ ಮಾಡಿ ಕರ್ಣನ ಹೊಡೆಯೋದಕ್ಕೆ ಮುಂದಾಗ್ತಿದ್ದಾರೆ. ಇಲ್ಲಿ ಅರುಂಧತಿ ಪರ್ಮಿಷನನ್ನು ಕೇಳ್ತಿದ್ದಾರೆ. ಈ ಕಡೆ ಅರುಂಧತಿ ಅನುರಾಧ ಹತ್ರ ಇಲ್ಲಿಗೆ ಹೊಡಿಲೋ ಇಲ್ಲಿಗೆ ಹೊಡಿಲೋ, ನಿನ್ನ ಮಗನ ಕತೆ ಮುಗೀತು ಅಂತ ಹೇಳ್ತಿದ್ದಾರೆ. ಈ ಕಡೆ ಅನುರಾಧ ನಿಜವಾಗ್ಲೂ ಬೆಚ್ಚ ಬೀಳ್ತಿದ್ದಾರೆ. ಆ ಕಡೆ ಕರ್ಣನ ಗತಿ ಏನಾಯಿತು? ಈ ಕಡೆ ಸಾಹಿತ್ಯಗೂ ಕೂಡ ಅನುರಾಧ ಅವರು ಎಲ್ಲಿಗೂ ಕಳಿಸ್ಬೇಡ ಕರ್ಣನ ಇವತ್ತು ಅಂತ ಹೇಳಿದ್ರು. ಬಟ್ ಆದರೂ ಕೂಡ ಸಾಹಿತ್ಯ ಅಂತ ಅವಾಯ್ಡ್ ಮಾಡೋಕ್ಕಾಗಿರಲಿಲ್ಲ. ಆಲ್ರೆಡಿ ಕರ್ಣ ಹೊರಟಿದ್ರು. ಈ ಕಡೆ ಯಾವಾಗ ಅನುರಾಧ ಅವರು ಕರ್ಣನ ಮನೆಯಿಂದ ಕಳಿಸ್ಬೇಡ ಅಂತ ಹೇಳಿದ್ರು, ಸಾಹಿತ್ಯಗೂ ಗಾಬರಿ ಆಯಿತು. ಆ ಕಡೆ ಅರುಂಧತಿ ನಿನಗೆ ಮಗನ ಕತೆ ಮುಗೀತು ಅಂತದಾಗ ಅನುರಾಧ ಕೂಡ ಚೀರ್ಕೋತಿದ್ದಾರೆ. ಹಾಗಿದ್ರೆ ಕರ್ಣನ ಮೇಲೆ ಅಟ್ಯಾಕ್ ಮಾಡೇ ಬಿಟ್ರ ಆ ಒಂದು ವ್ಯಕ್ತಿ. ಹಾಗಿದ್ರೆ ಕರ್ಣನ ಕತೆ ಏನಾಯಿತು? ಕರ್ಣ ಸೀರಿಯಸ್ ಆಗಿಬಿಟ್ರ? ಕರ್ಣನ ಪ್ರಾಣವನ್ನು ಉಳಿಸ್ಕೋತಾಳೆ ಸಾಹಿತ್ಯ. ಅರುಂಧತಿ ಆಟಕ್ಕೆ ಟಕ್ಕರ್ ಕೊಡ್ತಾಳೆ ಸಾಹಿತ್ಯ. ಏನಾಗುತ್ತೆ ಮುಂದಿನ ವಿಡಿಯೋ.